ಸ್ನೇಹಿತರೆ ನಮಸ್ಕಾರ. ಶ್ರೀ ನಾಗರಾಜ್ ನೇರಿಗೆ ಅವರ ಸಂಪಾದಕತ್ವದ ಮಲೆನಾಡು ಮಿತ್ರ ಪತ್ರಿಕೆಯಲ್ಲಿ ಪ್ರಕಟವಾದ ಮಂಜುಳಾ ಅಣ್ಣಪ್ಪ ಕಾಗೋಡು ಅವರ ಲೇಖನ ಕಾಡುವ ನಡಿಗೆ. ಹೆನ್ರಿ ಚಾರೇರೆ ತನ್ನ ನಿಜ ಜೀವನದ ಘಟನೆ ಆಧಾರಿತ ಪ್ಯಾಪಿಲಾನ್ ಕೃತಿಯಲ್ಲಿ ಕೃತಿಯ ನಾಯಕ ಪ್ಯಾಪಿ ತನ್ನದಲ್ಲದ ತಪ್ಪಿಗೆ ಗಡಿಪಾರು ಶಿಕ್ಷೆಗೆ ಒಳಗಾಗಿ ಬೇರೆ ಬೇರೆ ಬಂದಿಖಾನೆಗಳಲ್ಲಿ ತನ್ನನ್ನು 13 ವರ್ಷಗಳು ಬಂಧಿಸಿಟ್ಟಾಗ ಇದ್ದ ಸಣ್ಣ ಕತ್ತಲು ಕೋಣೆಗಳಲ್ಲಿ ಚಿಂತಾಕ್ರಾಂತನಾಗಿ ಧೈರ್ಯಗುಂದದೆ 1 2 3 4 about turn, 1 2 3 4 ಹೀಗೆ ನಾಲ್ಕಾರು ಹೆಜ್ಜೆ ಇಡಬಹುದಾದ ಆ ಪುಟ್ಟ ಕೋಣೆಯಲ್ಲಿಯೇ ದಿನಕ್ಕೆ ನಾಲ್ಕಾರು ಗಂಟೆ, ಕೆಲವೊಮ್ಮೆ ಇಡೀ ದಿನ ನಡೆದು ನಡೆದು ದೇಹ ಹಾಗೂ ಮನಸ್ಸು ಶಕ್ತಿಗುಂದದಂತೆ ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡ. ದೇಹಕ್ಕೆ ಸಿಕ್ಕ ಈ ವ್ಯಾಯಾಮದಿಂದ ಆತನು 13 ವರ್ಷದ ಕಾರಾಗೃಹವಾಸ ಮುಗಿಸಿ ಹೊರಬಂದಾಗ ಅವನ ದೇಹದ ಸದೃಢತೆ ಹೇಗಿತ್ತೆಂದರೆ ಅವನು 13 ದಿನ ಕೂಡ ಕಾರಾಗೃಹವಾಸ ಕಳೆದಿಲ್ಲವೆಂಬಂತೆ ಗಟ್ಟಿಮುಟ್ಟಾಗಿದ್ದ. ಅಂತಹ ಕಠಿಣ ಸ್ವತಂತ್ರಹೀನ ಪರಿಸ್ಥಿತಿಯಲ್ಲಿರುವ ವ್ಯಕ್ತಿ ನಡಿಗೆಯಿಂದ ತನ್ನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದಾದರೆ ಸರ್ವ ಸ್ವತಂತ್ರರಾದ ನೂರಾರು ಅವಕಾಶವಿರುವ ನಮಗೇಕೆ ನಡಿಗೆಯ ಬಗ್ಗೆ ದಿವ್ಯ ನಿರ್ಲಕ್ಷ್ಯ? ನಮ್ಮ ಅವ್ವ 8-10 ಕಿಲೋಮೀಟರ್ ದೂರವಿದ್ದ ತನ್ನ ತವರು ಮನೆಗೆ ಬೆಳ್ಳಂಬೆಳಗ್ಗೆ ಒಂದು ಲೋಟ ಚಾಕಣ್ಣು ಕುಡಿದು ಹೊರಟರೆ ಅಲ್ಲಿ ಹೊಲದಲ್ಲಿ ಸಂಜೆಯವರೆಗೆ ಮೈ ಮುರಿದು ಕೆಲಸ ಮಾಡಿ ಮತ್ತೆ ಸಂಜೆಗೆ ವಾಪಸ್ ಊರಿಗೆ ಹೊರಟರೆ ತಲುಪುವುದು ಮುಸ್ಸಂಜೆಯಾಗುವುದು. ಕಾಲ್ನಡಿಗೆಯಲ್ಲಿಯೇ ಅವರು ಅಷ್ಟು ದೂರಕ್ಕೆ ಹೋಗಿ ಬರುತ್ತಿದ್ದರು. ಇದು 30 ವರ್ಷಗಳ ಹಿಂದಿನ ಹಳ್ಳಿಗರ ಸಾಮಾನ್ಯ ಬದುಕಾಗಿತ್ತು. ನಾವು ಪ್ರಾಥಮಿಕ ಶಾಲಾ ಹುಡುಗರಾಗಿದ್ದಾಗ 7-8 ಕಿಲೋಮೀಟರ್ ದೂರ ಶಾಲೆಗೆ ನಡೆದುಕೊಂಡೇ ಹೋಗುತ್ತಿದ್ದೆವು. ಶಾಲೆಯಿಂದ ಹೊರಟವರು ಬೆಟ್ಟ ಗುಡ್ಡಗಳನ್ನು ತಿರುಗಿ ಅಲ್ಲಿ ಸಿಗುವ ಹಣ್ಣು ಕಾಯಿ ತಿಂದು ಚಿಟ್ಟೆಗಳನ್ನು ಹಿಡಿದು ಆಟವಾಡುತ್ತಾ ನಾವು 8-10 ಕಿಲೋಮೀಟರ್ ದೂರವನ್ನು ನಡೆದಿರುತ್ತಿದ್ದೆವು. ದೇವರ ದರ್ಶನದ ಹೆಸರಲ್ಲಿ ಭಕ್ತರು ನಡೆಸುವ ಪಾದಯಾತ್ರೆ ಧಾರ್ಮಿಕ ಸಂಸ್ಕೃತಿಯ ಭಾಗವಾಗಿದೆ. ಕೇವಲ ದೇವರ ದರ್ಶನ ಇದರ ಉದ್ದೇಶವಾಗಿರದೆ ದೀರ್ಘ ನಡಿಗೆಯು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನವನ್ನು ಹೊಂದಿದೆ. ದೀರ್ಘ ನಡಿಗೆಯಿಂದಾಗಿ ಜಡಗೊಂಡ ದೇಹ ಚಲನಶೀಲವಾಗುತ್ತದೆ.
ವ್ಯಕ್ತಿ ತನ್ನ ಪ್ರತಿ ಹೆಜ್ಜೆಯಲ್ಲೂ ತನ್ನನ್ನು ಕಾಣುವುದರೊಂದಿಗೆ ದೈವತ್ವದ ಕಡೆಗೆ ಸಾಗುವುದನ್ನು ಕಾಣುತ್ತಾನೆ. ಬರುಬರುತ್ತಾ ನಡಿಗೆ ಕಡಿಮೆಯಾಗಿ ಎಲ್ಲದಕ್ಕೂ ವಾಹನಗಳ ಅವಲಂಬನೆ ಹೆಚ್ಚುತ್ತಾ ಹೋಯಿತು. ನಡಿಗೆ ಎಂಬುದು ದಿನನಿತ್ಯದ ಸಹಜ ಬದುಕಾಗಿದ್ದದ್ದು ಇಂದು ಬದುಕಲ್ಲಿ ಅಳವಡಿಸಿಕೊಳ್ಳಬೇಕಾದ ಅನಿವಾರ್ಯ ಕ್ರಿಯೆಯಾಗುವ ಹಂತಕ್ಕೆ ಬಂದು ನಿಂತಿದೆ. ಆಧುನಿಕತೆ ಹಾಗೂ ಅಭಿವೃದ್ಧಿಯ ಹೆಸರಿನಲ್ಲಿ ಎಲ್ಲ ಸೌಲಭ್ಯಗಳು ನಮ್ಮ ಕಾಲಬುಡದಲ್ಲೇ ದೊರೆಯುತ್ತಿದ್ದು, ದೇಹಕ್ಕೆ ನಡಿಗೆ ಇಲ್ಲದೆ ದೇಹ ಆಯಾಸ ಪಡುವುದು, ಶಕ್ತಿಹೀನವಾಗುವುದು ಇದು ಹಿರಿಕಿರಿಯರೆಲ್ಲರಲ್ಲೂ ನೋಡಬಹುದು. ನಡಿಗೆಯ ಮೂಲಕ ವ್ಯಾಯಾಮವಿಲ್ಲದೆ ಹೃದಯ ಸ್ತಂಭನ, ಬೊಜ್ಜು, ಆಲಸ್ಯ ಮತ್ತು ಸಕ್ಕರೆ ಕಾಯಿಲೆಯಂಥ ಆರೋಗ್ಯ ಸಂಬಂಧಿ ಕಾಯಿಲೆಗಳ ಗೂಡಾಗುತ್ತಿದೆ. ವಯಸ್ಸಾದ ತಂದೆ ತಾಯಿಯ ಆರೈಕೆ ಮಾಡಬೇಕಾದ ಯುವಜನತೆಯೇ ದುರ್ಬಲರಾಗುತ್ತಿರುವುದು ಇಂದಿನ ಜೀವನ ಶೈಲಿಯ ಕೊಡುಗೆಯಾಗಿದೆ. ವಯಸ್ಕರರು ದುಡಿಮೆಯ ಭರದಲ್ಲಿ ತಮಗೆ ಸಮಯವೇ ಇಲ್ಲ ಎಂದರೆ, ಗೃಹಿಣಿಯರು ಮನೆಕೆಲಸದಲ್ಲಿಯೇ ತಮಗೆ ವ್ಯಾಯಾಮವಾಗುತ್ತದೆ ಎಂದು ನಡಿಗೆಯ ಬಗ್ಗೆ ಆಲಸ್ಯ ತೋರಿಸುತ್ತಾರೆ. ಯುವಜನತೆ ತಮ್ಮ ಓದು ಹಾಗೂ ಭವಿಷ್ಯದ ಗುರಿಯೆಡೆಗಿನ ಗಮನದಲ್ಲಿ ನಡಿಗೆಯ ಬಗ್ಗೆ ಗಮನ ಹರಿಸುವುದಿಲ್ಲ. ಆದರೆ ಮುಂದೆ ಒಂದು ದಿನ ದೇಹವು ರೋಗಕ್ಕೆ ತುತ್ತಾಗುವಾಗ ನಡಿಗೆಯ ಕುರಿತು ಗಮನಹರಿಸುವ ಪ್ರವೃತ್ತಿ ಇಂದು ಹೆಚ್ಚಾಗುತ್ತಿದೆ. ನಡಿಗೆ ಸಂಸ್ಕೃತಿ ಒಂದು ಅಭಿಯಾನ ಆಗಲಿ. ಇಂದು ಸ್ವಚ್ಛತೆ, ಮತದಾನ ಮುಂತಾದವುಗಳ ಕುರಿತಾಗಿ ಅನೇಕ ಜಾಗೃತಿ ಆಂದೋಲನಗಳು ಜನರಲ್ಲಿ ಅರಿವು ಮೂಡಿಸುವ ಪ್ರಯತ್ನವನ್ನು ಮಾಡುತ್ತಿವೆ. ಅಂತೆಯೇ ನಡಿಗೆ ಒಂದು ಸಾಂಸ್ಕೃತಿಕ ಅಭಿಯಾನವಾಗಿ ರೂಪುಗೊಳ್ಳಬೇಕಾದ ಅವಶ್ಯಕತೆ ಇದೆ. ನಡಿಗೆಯ ಕುರಿತಾಗಿ ಬಾಲ್ಯದಲ್ಲಿಯೇ ಮಕ್ಕಳಿಗೆ ಅದನ್ನು ರೂಢಿ ಮಾಡುವುದು ಅವಶ್ಯಕತೆ ಇದೆ. ಮಕ್ಕಳ ಪಠ್ಯಪುಸ್ತಕದಲ್ಲಿ ಅದನ್ನು ಸೇರಿಸಿದರೆ ಮುಗಿಯದು. ಅದು ಬದುಕಿನ ಭಾಗವಾಗುವಂತೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಇನ್ನು ಕಚೇರಿಯ ಕೆಲಸಕ್ಕೆ ಹೋಗುವವರು ಮನೆಯ ಬಾಗಿಲಿಗೆ ಬರುವ ವಾಹನಕ್ಕಾಗಿ ಕಾಯುವ ಬದಲು ಸ್ವಲ್ಪ ದೂರ ನಡೆದುಕೊಂಡು ಹೋಗಬಹುದು. ಕಚೇರಿಯ ಊಟದ ವಿರಾಮದ ಸಮಯದಲ್ಲಿ ನಿಯಮಿತವಾದ ಚಿಕ್ಕ ನಡಿಗೆಗಾಗಿ ಸಮಯವನ್ನು ಮೀಸಲಿಡುವುದು ಒಳಿತು. ಇನ್ನು ದೊಡ್ಡ ಕಾರ್ಪೊರೇಟ್ ಕಂಪನಿಗಳಲ್ಲಿ ಹಗಲು ರಾತ್ರಿ ಪಾಳಿಯಲ್ಲಿ ಕೆಲಸ ನಿರ್ವಹಿಸುವವರಿಗೆ ನಡಿಗೆಯ ಅವಧಿಯನ್ನು ಮೀಸಲಿರಿಸಿ ಆ ಸಮಯದಲ್ಲಿ ನೌಕರರಿಗೆ ಬಿಡುವು ನೀಡಬೇಕು. ಇದರಿಂದಾಗಿ ಒಂದೇ ಕಡೆ ಕುಳಿತು ದಣಿದ ದೇಹಕ್ಕೆ ಮತ್ತು ಮನಸ್ಸಿಗೆ ನವಚೈತನ್ಯ ನೀಡಿದಂತಾಗುತ್ತದೆ. ಆಧುನಿಕ ಬದುಕಿನ ಒತ್ತಡಗಳ ನಡುವೆ ಸುಸ್ಥಿರವಾದ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಕಾಪಾಡಲು ಇರುವ ಸುಲಭ ಮಾರ್ಗ ಎಂದರೆ ನಡಿಗೆಯೇ. ಧನ್ಯವಾದಗಳು ಸ್ನೇಹಿತರೆ.